Ashwini Puneeth Rajkumar ಅವರ ಕುರಿತಾಗಿ ಅವಹೇಳನಕಾರಿಯ ಒಂದು ಪೋಸ್ಟ್ ಕುರಿತು ಇದೀಗ ವೈರಲ್ ಆಗ್ತಾ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರ ಕಿವಿ ಕೂಡ ಬಿದ್ದಿದೆ. ಈ ಒಂದು ವಿಚಾರ ನೋಡಿ ದರ್ಶನ್ ಏನು ಹೇಳಿದ್ರು ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರ. ಇದಕ್ಕೂ ಮೊದಲು ವೀಕ್ಷಕರ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ನಿರ್ಮಾಪಕಿ ashvini puneeth rajkumar ಕುರಿತು ಕಿಡಿಗೇಡಿಯ ಅವಹೇಳನಕಾರಿ ಪೋಸ್ಟ್ ಭಾರಿ ಚರ್ಚೆಗೆ ಹುಟ್ಟಾಕಿದೆ. ಇದೀಗ ಈ ಪೋಸ್ಟ್ ವಿಚಾರ ನಟ ದರ್ಶನ್ ಗಮನಕ್ಕೂ ಬಂದಿದೆ. ಸದ್ಯ ನಟ ದರ್ಶನ್ ಎಡಗೈಗೆ ಶಸ್ತ್ರಚಿಕಿತ್ಸೆ ಆಗಿದ್ದು ವಿಶ್ರಾಂತಿಯನ್ನ ಪಡೀತಾ ಇದ್ದಾರೆ. ಗಂಡ ಇಲ್ಲದ ಮಹಿಳೆಯನ್ನ ಶುಭ ಕಾರ್ಯಕ್ಕೆ ಕರೆಸಿದ್ದರಿಂದಲೇ RCB ಪದೇ ಪದೇ ಸೋಲ್ತಾ ಇದೆ ಎಂದು ಕಿಡಿಗೇಡಿಯೊಬ್ಬ ಮಾತು ಮಾಡಿರುವ ಒಂದು ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಾ ಇದೆ. ಈ ಒಂದು ಪೋಸ್ಟ್ನಲ್ಲಿ ಬಳಸಿರುವ ಪದಗಳು ಬಹಳ ಕೀಳುಮಟ್ಟದಾಗಿದ್ದು ಈ ಬಾರಿ ಭಾರಿ ಆಕ್ರೋಶವನ್ನು ವ್ಯಕ್ತ ಆಗ್ತಾ ಇದೆ. ಫ್ಯಾನ್ಸ್ ವಾರ್ ಏನೇ ಇದ್ರೂ ಕೂಡ ಇಷ್ಟು ಕೀಳುಮಟ್ಟಕ್ಕಿಳಿದು ಕಮೆಂಟ್ ಮಾಡುವುದು ಸರಿಯಲ್ಲ. ಸೋಷಿಯಲ್ ಮೀಡಿಯಾ ವೇದಿಕೆಯಲ್ಲಿ ಇಂತಹ ಅವಹೇಳನಕಾರಿ ಪೋಸ್ಟ್ ಮಾಡಿದ್ದು ಸರಿಯಲ್ಲ ಎಂದು ಅಸಮಾಧಾನ ವ್ಯಕ್ತ ಆಗ್ತಾ ಇದೆ. ಗಜಪಡೆ ಹೆಸರಿನ ಟ್ವಿಟರ್ ಪೇಜ್ನಿಂದ ashvini puneeth rajkumar ಬಗ್ಗೆ ಅವಹೇಳನಕಾರಿ ಪೋಸ್ಟ್ ಆಗಿದೆ. ನಟ ದರ್ಶನ್ ಅಭಿಮಾನಿ ಪೋಸ್ಟ್ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಹಾಗಾಗಿ ಅಪ್ಪು ಅಭಿಮಾನಿಗಳು ಈ ಬಗ್ಗೆ ದೂರು ನೀಡಲು ಮುಂದಾಗಿದ್ದು, ಸದ್ಯ ಈ ಪೋಸ್ಟ್ ಬಗ್ಗೆ ಡಿ ಕಂಪನಿ ತಂಡದ ಪ್ರಮುಖ ಅಡ್ಮಿನ್ ಆಗಿರುವಂತಹ ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ ಅಭಿಮಾನಿಗಳ ಸಂಘದ ಕೇಂದ್ರ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪುನೀತ್ ದರ್ಶನ್ ಗೌಡ್ರು ಒಂದು ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಈ ಪೋಸ್ಟ್ ನಟ ದರ್ಶನ್ ಅವರ ಗಮನಕ್ಕೂ ಬಂದಿದೆ. ಈ ಬಗ್ಗೆ ಫೋನ್ ಮಾಡಿ ಮಾತನಾಡಿ ಬೇಸರವನ್ನು ಹೊರಹಾಕಿದ್ದಾರೆ. ಯಾರೇ ಆಗಿದ್ರೂ ಈ ರೀತಿ ಮಾಡುವುದು ತಪ್ಪು. ಇದು ಯಾರು ಮಾಡಿದ್ದಾರೋ ಗೊತ್ತಿಲ್ಲ. ಈ ಬಗ್ಗೆ ವಿಚಾರಿಸಿ ಕ್ರಮ ಕೈಗೊಳ್ಳಿ. ಬೇರೆ ಯಾರೋ ಮಾಡಿ ನಮ್ಮ ಮೇಲೆ ಕೇಳ್ತಾ ಇದ್ದಾರೆ. ಈ ಬಗ್ಗೆ ಗಮನ ಹರಿಸಿ ಎಂದು ದರ್ಶನ್ ಹೇಳಿರುವುದಾಗಿ ಪುನೀತ್ ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾದವರನ್ನು ಸರಿಯಾದ ರೀತಿಯಲ್ಲಿ ಬಳಸಬೇಕು, ತಪ್ಪಾಗಿ ಅದನ್ನು ಬಳಸಬಾರದು. ಯಾರಾದರೂ ಏನಾದರೂ ಹೇಳಿದ್ರೆ ಅದಕ್ಕೆ ಉತ್ತರಿಸಲು ಸೋಷಿಯಲ್ ಮೀಡಿಯಾ ಬಳಸಬಾರದು ಎಂದಿದ್ದಾರೆ ಎಂದು ಪುನೀತ್ ವಿವರಿಸಿದ್ದಾರೆ. ಏಪ್ರಿಲ್ 3ರಿಂದ ಮೊದಲಿಗೆ ಗಜಪಡೆ ಹೆಸರಿನ ಟ್ವಿಟರ್ ಪೇಜ್ನಿಂದ ಪೋಸ್ಟ್ ಆಗಿತ್ತು. ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ ಸುದೀಪ್ ಅಭಿಮಾನಿ ಎಂದು ಪೇಜ್ ಹೆಸರು ಹಾಗೂ ಡಿಪಿ ಬದಲಾಗಿತ್ತು. ಆದರೂ ಕೆಲವರು ಅಸಲಿ ಪೋಸ್ಟ್ ಸ್ಕ್ರೀನ್ ಶಾಟ್ ತೆಗೆದು ವೈರಲ್ ಮಾಡುತ್ತಿದ್ದಾರೆ. ಕ್ಷಮೆಗೆ ಪಟ್ಟು ಹಿಡಿದಿದ್ದಾರೆ. ಈ ಬಗ್ಗೆಯೂ ದರ್ಶನ್ ಅಭಿಮಾನಿ ಪುನೀತ್ ಮಾತನಾಡಿದ್ದಾರೆ. ಆತ ಯಾರು ಎಂಬುದನ್ನ ನಮಗೆ ಗೊತ್ತಿಲ್ಲ. ಆತನ ಟ್ವಿಟರ್ ಖಾತೆ ಹೆಸರು ಬದಲಾಗಿದೆ. ಯಾರ್ಯಾರು ಫೇಕ್ ಖಾತೆ ಸೃಷ್ಟಿಸಿ ಈ ರೀತಿ ಪೋಸ್ಟ್ ಮಾಡ್ತಾರೆ, ಎಲ್ಲವನ್ನ ದರ್ಶನ್ ಅಭಿಮಾನಿಗಳ ಮೇಲೆ ಹಾಕ್ತಾರೆ ಎಂದು ಅವರ ಅಭಿಮಾನಿ ಪುನೀತ್ ಹೇಳಿದ್ದಾರೆ. ಇನ್ನು ashvini puneeth rajkumar ಕುರಿತಾಗಿ ಕೀಳುಮಟ್ಟದ ಪೋಸ್ಟ್ ವೈರಲ್ ಬೆನ್ನಲ್ಲೇ ಕೆಲವರು ವಿಜಯಲಕ್ಷ್ಮಿ ದರ್ಶನ್ ಹಾಗೂ ಮೀನಾ ತೂಗುದೀಪ್ ಬಗ್ಗೆಯೂ ಕೂಡ ಇದೇ ರೀತಿಯಾದ ಪದಗಳನ್ನು ಬಳಸಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಆ ಬಗ್ಗೆ ದರ್ಶನ್ ಅಭಿಮಾನಿಗಳು ಬೇಸರವನ್ನು ಹೋಗ್ತಾ ಆಗ್ತಾ ಇದೆ ವೀಕ್ಷಕರೇ. ಇದು ನಿಜಕ್ಕೂ ಸರಿಯಲ್ಲ. ದಯಮಾಡಿ ಯಾರು ಈ ರೀತಿ ಕೆಟ್ಟ ಪೋಸ್ಟನ್ನು ಮಾಡಿದ್ದಾರೆ ಅವರಿಗೆ ತಕ್ಕ ಶಾಸ್ತಿ ಆಗಬೇಕು ಅಂತ ನೀವು ಕೂಡ ಬಯಸೋದಾದರೆ ಈ ವಿಡಿಯೋವನ್ನು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವ್ಯಕ್ತಿಗೆ ತಕ್ಕ ಶಾಸ್ತಿ ಆಗಬೇಕು, ಕ್ಷಮೆ ಕೇಳಬೇಕು ಅನ್ನೋದಾದರೆ ಈ ವಿಡಿಯೋವನ್ನು ವೈರಲ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.